ಎಲ್ಲರಿಗೂ ಜೈ ಜಿನೇಂದ್ರ. ಜೈನ ಧರ್ಮವು ಒಂದು ಪ್ರಾಚೀನ ಧರ್ಮವಾಗಿದ್ದು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಇದರಲ್ಲಿ ನಾವು ರತ್ನತ್ರಯಗಳು, ಅಂಗಗಳು, ಉಪಾಂಗಗಳು, ಭಾವನೆಗಳು ಮತ್ತು ಪಂಚಮಹಾವೃತಗಳನ್ನು ಕಾಣುತ್ತೇವೆ. ಪಂಚಮಹಾವೃತಗಳಲ್ಲಿ ಐದು ವಿಧಗಳು. ಅವುಗಳೆಂದರೆ ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಇವತ್ತು ನಾವು ಅಹಿಂಸೆ ಮತ್ತು ಅಪರಿಗ್ರಹ ಈ ಎರಡು ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಅಹಿಂಸೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಹಿಂಸೆಯು ಸಂಸ್ಕೃತದ ಮೂಲ ಪದವಾಗಿದ್ದು ಹಿಂಸ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಹೊಡೆಯುವುದು. ಅದರ ತದ್ವಿರುದ್ಧವಾಗಿ ಅಹಿಂಸಾ ಎಂದರೆ ಹೊಡೆಯದಿರುವುದು ಅಥವಾ ಗಾಯಗೊಳಿಸದಿರುವುದು ಎಂದರ್ಥ. ಈ ಪರಿಕಲ್ಪನೆಯನ್ನು ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಜೈನ ಧರ್ಮದ ಇಪ್ಪತ್ನಾಲ್ಕನೇ ಹಾಗೂ ಕೊನೆಯ ತೀರ್ಥಂಕರಾದ ಮಹಾವೀರರು ಈ ಪರಿಕಲ್ಪನೆಯನ್ನು ಬಲಪಡಿಸಿದರು. ಅಹಿಂಸೆಯು ಜೈನ ಧರ್ಮದಲ್ಲಿ ಇತರ ಯಾವುದೇ ಧರ್ಮಗಳಿಗಿಂತ ಹೆಚ್ಚು ಅಮೂಲಾಗ್ರ, ನಿಷ್ಠುರ ಮತ್ತು ಸಮಗ್ರವಾಗಿದೆ. ಭಾವೋದ್ರೇಕಗಳಿಂದ ಯಾವುದೇ ಜೀವಿಯನ್ನ ಹಾನಿಗೊಳಿಸುವುದನ್ನು ಹಿಂಸೆ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಇದು ಪಂಚಮಹಾವೃತಗಳಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿದೆ. ಅಹಿಂಸಾ ಪರಮೋ ಧರ್ಮವು ಜೈನ ಧರ್ಮದ ಮೂಲ ಮಂತ್ರವಾಗಿದೆ. ಜೈನರು ತಮ್ಮ ದೈನಂದಿನ ಜೀವನದಲ್ಲಿ ಇತರ ಯಾವುದೇ ಜೀವಿಗಳಿಗೆ ಹಾನಿಯಾಗದಂತೆ ತಮ್ಮ ಜೀವನವನ್ನು ನಡೆಸುತ್ತಾರೆ. ಜೈನ ತ್ಯಾಗಿಗಳು ಮತ್ತು ಸಾಮಾನ್ಯ ಜನರು ತಮ್ಮ ಜೀವನದಲ್ಲಿ ಮದ್ಯ, ಮಾಂಸ ಮತ್ತು ಜೇನುತುಪ್ಪವನ್ನು ಸೇವಿಸಲು ತಿರಸ್ಕರಿಸುತ್ತಾರೆ. ಏಕೆಂದರೆ ಇದು ಸಣ್ಣ ಮತ್ತು ದೊಡ್ಡ ಜೀವಿಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ ಎಂದು ನಂಬಲಾಗುತ್ತದೆ. ಕೆಲವು ಜೈನರು ಕೃಷಿಗಳಿಂದ ಕೂಡ ದೂರ ಉಳಿಯುತ್ತಾರೆ. ಏಕೆಂದರೆ ಅನಿವಾರ್ಯವಾಗಿ ಸಣ್ಣ ಜೀವಿಗಳನ್ನು ಉದ್ದೇಶಪೂರ್ವಕವಾಗಿ ಕೊಲ್ಲಲಾಗುತ್ತದೆ ಎಂದು ನಂಬಲಾಗುತ್ತದೆ. ಅಹಿಂಸೆ ಇದರಲ್ಲಿ ನಾವು ಎರಡು ವಿಧಗಳನ್ನು ಕಾಣುತ್ತೇವೆ. ಅವುಗಳೆಂದರೆ ಮೊದಲನೆಯದು ಭಾವ ಅಹಿಂಸೆ, ಇನ್ನೊಂದು ಕರ್ಮ ಅಹಿಂಸೆ. ಭಾವ ಅಹಿಂಸೆ ಎಂದರೆ ನಮ್ಮ ಆಲೋಚನೆಗಳಿಂದ ಯಾರನ್ನು ನೋಯಿಸಬಾರದು ಎಂದರ್ಥ. ಕರ್ಮ ಅಹಿಂಸೆ ಎಂದರೆ ನಮ್ಮ ಕಾರ್ಯಗಳಿಂದ ಮತ್ತು ಪದಗಳಿಂದ ಯಾರನ್ನು ನೋಯಿಸಬಾರದು ಎಂದರ್ಥ. ಇನ್ನೊಂದು ಅಂಶವೆಂದರೆ ಅಪರಿಗ್ರಹ. ಇದು ಕೂಡ ಒಂದು ಸಂಸ್ಕೃತದ ಪದವಾಗಿದ್ದು ಇದು ಅ ಮತ್ತು ಪರಿಗ್ರಹ ಈ ಎರಡು ಶಬ್ದಗಳಿಂದ ಉತ್ಪತ್ತಿಯಾಗಿದೆ. ಇದರ ಸಾಮಾನ್ಯ ಅರ್ಥ ನಿತ್ಯ ಜೀವನದಲ್ಲಿ ನಮಗೆ ಎಷ್ಟು ವಸ್ತುಗಳು ಅಗತ್ಯವೋ ಅಷ್ಟೇ ವಸ್ತುಗಳನ್ನು ಸಂಗ್ರಹಿಸುವುದು ಎಂದರ್ಥ. ಮೊದಲಿಗೆ ಪರಿಗ್ರಹ ಎಂದರೆ ಹಂಬಲಿಸುವುದು, ಸಂಗ್ರಹಿಸುವುದು ಮತ್ತು ವಶಪಡಿಸಿಕೊಳ್ಳುವುದು ಎಂದರ್ಥ. ಇದರ ತದ್ವಿರುದ್ಧವಾಗಿ ಅಪರಿಗ್ರಹವು ಯಾವುದೇ ವಸ್ತುಗಳನ್ನು ಸಂಗ್ರಹಿಸದೆ, ಅದಕ್ಕಾಗಿ ಹಂಬಲಿಸದೆ ಎಷ್ಟು ಅಗತ್ಯವೇ ಅಷ್ಟೇ ವಸ್ತುಗಳನ್ನು ಸಂಗ್ರಹಿಸಬೇಕು.
ಅಪರಿಗ್ರಹವು ನಮ್ಮ ಆತ್ಮವನ್ನು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿಗೊಳಿಸುವ ಒಂದು ಸಾಧನವಾಗಿದೆ ಎಂದು ಜೈನ ಧರ್ಮದ ಮೊದಲ ತೀರ್ಥಂಕರಾದ ವೃಷಭದೇವರು ಹೇಳಿದ್ದಾರೆ. ಅಪರಿಗ್ರಹವು ನಿಯಂತ್ರಣ, ಉಲ್ಲಂಘನೆ, ಭಯವನ್ನು ಉಂಟು ಮಾಡದಿರುವುದು ಮತ್ತು ಆತಂಕಗಳಿಂದ ಮುಕ್ತವಾದ ಸಮೃದ್ಧ ಜೀವನವನ್ನು ನಡೆಸುವುದು ಎಂದರ್ಥ. ಈ ಕೊನೆಯಲ್ಲಿ ನಾವು ಕೆಲವು ಪ್ರತಿಜ್ಞೆಗಳನ್ನು ಮಾಡೋಣ ಮತ್ತು ಅವುಗಳನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಮೊದಲನೆಯದಾಗಿ, ಯಾವುದೇ ಜೀವಿಗಳಿಗೆ ಹಾನಿಯಾಗದಂತೆ ನಡೆದುಕೊಳ್ಳುವುದು. ಎರಡನೆಯದಾಗಿ, ಆಜೀವ ಸಸ್ಯಾಹಾರ ವೃತವನ್ನು ಪಾಲಿಸುವುದು. ಕೊನೆಯದಾಗಿ, ನಮ್ಮ ಜೀವನಕ್ಕೆ ಎಷ್ಟು ಅಗತ್ಯವೋ ಅಷ್ಟೇ ವಸ್ತುಗಳನ್ನು ಸಂಗ್ರಹಿಸುವುದು. ಜೈ ಜಿನೇಂದ್ರ.